ಡಿ ಗ್ಯಾಂಗ್ ಮತ್ತೆ ಜೈಲಿಗೆ. ಏಳು ಆರೋಪಿಗಳ ಜಾಮೀನು ರದ್ದಾಗಿದ್ದು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸ್ವಲ್ಪ ಹೊತ್ತಲ್ಲೇ ಜಡ್ಜ್ ಮುಂದೆ ಹಾಜರುಪಡಿಸಲಾಗತ್ತೆ, ಮತ್ತೆ ಜೈಲು ಪಾಲು. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಜಡ್ಜ್ ಮನೆಯನ್ನ ತಲುಪಲಿದ್ದಾರೆ ಆರೋಪಿಗಳು. ಜಡ್ಜ್ ನಿವಾಸದಿಂದ ರಮೇಶ್ ಇದ್ದಾರೆ ಸಂಪರ್ಕದಲ್ಲಿ. ರಮೇಶ್, ಎಷ್ಟೊತ್ತಿಗೆ ರೀಚ್ ಆಗ್ಬೋದು? ಅಲ್ಲಿ ಯಾವ ರೀತಿಯಾದಂತಹ ಪ್ರೊಸೀಜರ್ಗಳು ನಡೆಯುತ್ತೆ? ಯಾಕಂದ್ರೆ ಈಗ ಆರು ಮುಕ್ಕಾಲು ಆಗ್ತಾ ಇದೆ, ಟ್ರಾಫಿಕ್ ಟೈಮು. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಿಂದ ಕೋರಮಂಗಲ ಜಡ್ಜ್ ಮನೆ ಹತ್ರ ಬರಬೇಕು ಅಂತ ಅಂದ್ರೆ I think ಸ್ವಲ್ಪ ಜಾಸ್ತಿನೇ ಸಮಯ ಹಿಡಿಯತ್ತೆ. ಸೊ ಬಂದ ನಂತರದ ಪ್ರೊಸೀಜರ್ಗಳು ಏನೇನಿದೆ?
ಶ್ವೇತಾ, ಅಂದ್ರೆ ಈಗಾಗಲೇ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ಹೊರಟು ಸುಮಾರು ಇಪ್ಪತ್ತು ನಿಮಿಷಕ್ಕೂ ಹೆಚ್ಚು ಸಮಯ ಆಗಿರುವಂತಹದ್ದು. ಇನ್ನೊಂದು ಅರ್ಧ ಗಂಟೆಯಲ್ಲಿ ಏನು ಕೋರಮಂಗಲದ N G V National Games Village ಏನಿದೆ ಅಲ್ಲಿಗೆ ರೀಚ್ ಆಗ್ತಾ ಇರುವಂಥ ಮಾಹಿತಿಗಳಿರುವಂಥದ್ದು. ಅಂದ್ರೆ ಪೊಲೀಸ್ ಎಸ್ಕಾರ್ಟಲ್ಲಿ ಬರ್ತಾ ಇರೋದ್ರಿಂದ ಒಂದಷ್ಟು ಟ್ರಾಫಿಕ್ ಅನ್ನ ಅವಾಯ್ಡ್ ಮಾಡಿಕೊಂಡು ಅಥವಾ ಬೇಗ ಟ್ರಾಫಿಕ್ ಅನ್ನು ಕ್ಲಿಯರ್ ಮಾಡ್ಕೊಂಡು ಬರುವಂಥ ಪ್ರಯತ್ನಗಳನ್ನು ಕೂಡ ಪೊಲೀಸರು ಮಾಡ್ತಾರೆ ಅನ್ನುವಂಥದ್ದು. ಅಂದ್ರೆ ಈಗ ನಾವೀಗ ಎನ್ ಜಿ ವಿ ಕೋರಮಂಗಲದ ಎನ್ ಜಿ ವಿಲಿ ಇಲ್ಲೇ ಇದ್ದೀವಿ. ಈಗಾಗಲೇ ಪೊಲೀಸ್ ಭದ್ರ ಬಿಗಿ ಭದ್ರತೆಯನ್ನ ಮಾಡ್ಕೊಂಡಿರುವಂತಹದ್ದು. ಸೊ ಇಲ್ಲಿ ಅಂದ್ರೆ ಮಡಿವಾಳ ಸಬ್ ಡಿವಿಷನ್ನ ಎ ಸಿ ಪಿ ಆಗಿರುವಂತಹ ವಾಸು ಅವರಿದ್ದಾರೆ. ಅವರ ಒಂದು ಸಬ್ ಡಿವಿಷನ್ ಸಾಕಷ್ಟು ಪೊಲೀಸರನ್ನು ಕೂಡ ಇಲ್ಲಿ ಈಗಾಗಲೇ ಹಾಕಿರುವಂತಹದ್ದು. ನಾವೇನು ಒಳಗೆ ನೋಡ್ತಾ ಇದ್ದೀವಿ, ಒಂದು ರೂಮ್ ಏನ್ ಕಾಣ್ತಾ ಇದೆ ಶ್ವೇತಾ, ಇದೇ ರೂಮ್ನಲ್ಲಿ ಇಲ್ಲಿ ಈ ಒಂದು ವಿಚಾರಣೆಯ ಪ್ರಕ್ರಿಯೆಗಳು ನಡೀತದೆ. ಈಗಾಗಲೇ ಸಾಕಷ್ಟು ಜನ, ಒಂದು ಸುಮಾರು ನೂರಕ್ಕೂ ಹೆಚ್ಚು ಜನ ಪೊಲೀಸರನ್ನ ಹಾಕೊಂಡಿದ್ದಾರೆ. ಯಾಕೆಂದ್ರೆ ದರ್ಶನ್ ಬಂದಂತ ಸಂದರ್ಭದಲ್ಲಿ ಅಥವಾ ಆರೋಪಿಗಳನ್ನ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಅಭಿಮಾನಿಗಳು ಬರುವಂತ ಸಾಧ್ಯತೆಗಳಿರ್ತದೆ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತ ಒಂದಷ್ಟು ಗೊಂದಲಗಳಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜನ ಪೊಲೀಸರನ್ನ ಈಗಾಗಲೇ ಇಲ್ಲಿ ನಿಯೋಜನೆ ಮಾಡ್ಕೊಂಡಿರುವಂತಹದ್ದು. ಅಂದ್ರೆ ಈಗ ನಮಗೆ ಸಿಕ್ಕಂತ ಮಾಹಿತಿ ಪ್ರಕಾರ ಸುಮಾರು ಏಳು ಗಂಟೆಯ ಸುಮಾರಿಗೆ ನೀವು ಕರ್ಕೊಂಡು ಬನ್ನಿ ಅಂತೇಳಿ ಒಂದು ಜಡ್ಜ್ ಅವರ ಕಚೇರಿಯಿಂದ ಅವರಿಗೆ ಮಾಹಿತಿಗಳು ಸಿಕ್ಕಿರುವಂಥದ್ದು. ಯಾಕೆಂದ್ರೆ ಕೋರ್ಟ್ಗೆ ಅವರಿಗೆ ಏನೋ ಹಾಜರುಪಡಿಸ್ತಾರೆ ಅನ್ನುವಂಥದ್ದು, ಆದ್ರೆ ತಡ ಆಗಿದ್ರಿಂದ ಏಳು ಗಂಟೆ ಸುಮಾರಿಗೆ ಕರ್ಕೊಂಡು ಬರ್ಬೋದು ಅನ್ನುವಂಥದ್ದನ್ನ ಹೇಳಿದ್ರು. ಸೊ ಅದಾದ ನಂತರ ಏಳು ಗಂಟೆ ಸುಮಾರಿಗೆ ಕರ್ಕೊಂಡು ಬರಲು ಒಂದು ಪ್ರಯತ್ನಗಳನ್ನ ಮಾಡ್ತಾರೆ. ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಈ ಒಂದು ನ್ಯಾಯಾಧೀಶರ ನಿವಾಸಕ್ಕೆ ಕರ್ಕೊಂಡು ಬರ್ತಾರೆ ಅನ್ನುವಂಥದ್ದು. ಬಂದಾದ ನಂತರ ಸುಪ್ರೀಂ ಕೋರ್ಟ್ ಏನಿವತ್ತು ಆದೇಶವನ್ನು ಮಾಡಿದೆ, ಬೇಲನ್ನ ಕ್ಯಾನ್ಸಲ್ ಮಾಡಿ ಆದೇಶವನ್ನು ಮಾಡಿದೆ. ಆ ಆದೇಶದ ಪ್ರತಿಯ ಸಮೇತ ಮತ್ತೆ ಅರೆಸ್ಟ್ ಏನು ಮಾಡಿರುವಂಥ ದಾಖಲೆಗಳು ಮತ್ತೆ ಅವ್ರನ್ನ ಯಾಕೆ ಜೈಲಿಗೆ ಕಳಿಸ್ಬೇಕು ಅನ್ನುವಂಥ ಒಂದು ರಿಮಾಂಡ್ ಅರ್ಜಿಯನ್ನ ಸರಿ ಮಾಡಿಕೊಂಡು ಪೊಲೀಸರು ಆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ನ ನ್ಯಾಯಾಧೀಶರಾದ I P Nayak ಅವರ ಮುಂದೆ ಹಾಜರಾಗ್ತಾರೆ, ಅಂದ್ರೆ ಹಾಜರುಪಡಿಸಲಾಗುತ್ತೆ. ಈ ಒಂದು ಪ್ರಕರಣ ಐವತ್ತೇಳನೇ ಸೆಷನ್ಸ್ ಕೋರ್ಟ್ ಮುಂದೆ ಬರುತ್ತೆ, ಅಲ್ಲಿಯೇ ಕೂಡ ಟ್ರಯಲ್ ಆಗಬೇಕಾಗಿರುವಂಥದ್ದು. ಆದ್ರೆ ಆ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದ ಜಯಶಂಕರ್ ವರ್ಗಾವಣೆ ಆಗಿದ್ರೆ ಆ ಪ್ರಕರಣ ಆ ಒಂದು ಕೋರ್ಟ್ನಲ್ಲಿ ನ್ಯಾಯಾಧೀಶರಾಗ ನ್ಯಾಯಾಧೀಶರಿಲ್ಲ. ಹಾಗಾಗಿ ಒಂದು ಇನ್ಚಾರ್ಜ್ ಕೋರ್ಟ್ನ ಜಡ್ಜ್ ಇವರಾಗಿರುವಂಥದ್ದು. ಕಳೆದ ಎರಡು ಮೂರು ವಿಚಾರಣೆಗಳಲ್ಲಿ ಕೂಡ ಇದೇ ನ್ಯಾಯಾಧೀಶರ ಮುಂದೆ ವಿಚಾರಣೆ ನಡೆದಿತ್ತು. ಸೊ ಈ ವಿಚ ಈ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟ್ನ ಆದೇಶವನ್ನ ನೋಡ್ತಾರೆ. ಅದಾದ ನಂತರ ಕೋರ್ಟ್ ಪೊಲೀಸರು ಅರೆಸ್ಟ್ ಮಾಡಿರುವಂಥದ್ದನ್ನ ಕನ್ಫರ್ಮ್ ಮಾಡಿ ಈ ಜೈಲಿಗೆ ಕಳಿಸುವಂತ ಒಂದು ಪ್ರಕ್ರಿಯೆಗಳಾಗುತ್ತೆ. ಆದ್ರೆ ಯಾವ ಜೈಲಿಗೆ ಕಳಿಸ್ತಾರೆ ಆರೋಪಿಗಳನ್ನ ಅನ್ನುವಂಥದ್ದು ಕೂಡ ಈಗಿರುವಂತಹ ಪ್ರಶ್ನೆಗಳು. ಯಾಕೆಂದ್ರೆ ದರ್ಶನ್ ಬಳ್ಳಾರಿ ಜಿಲ್ಲೆಯಲ್ಲಿದ್ದ, ಇನ್ನು ಉಳಿದಂತೆ ಆರೋಪಿಗಳು ಶಿವಮೊಗ್ಗ ಮತ್ತೆ ಏನು ಮೈಸೂರಿನಲ್ಲಿ ಕೂಡ ಕೆಲವರು ಇದ್ರು. ಸೊ ಅಲ್ಲಿಗೆ ಆರೋಪಿಗಳನ್ನ ಕಳಿಸ್ತಾರಾ ಅಥವಾ ಎಲ್ಲರನ್ನೂ ಕೂಡ ಇಲ್ಲೇ ಇಡ್ತಾರ ಅನ್ನುವಂಥದ್ದು ಕೂಡ ಇರುವಂತದ್ದು. ಆದ್ರೆ ಪೊಲೀಸ್ ಮೂಲಗಳನ್ನ ನಾವು ಈ ಬಗ್ಗೆ ಮಾತಾಡ್ದ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಾದಂತಹ ಒಂದು ಮನವಿಗಳನ್ನ ಮಾಡೋದಿಲ್ಲ, ನಾವು ಏನು ಜೆ ಸಿಗೆ ಕೊಡಿ ಅನ್ನುವಂಥದ್ದನ್ನ ಮಾತ್ರ ಹೇಳ್ತೇವೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಆರೋಪಿಗಳ ಪರ ವಕೀಲರು ಇವ್ರನ್ನ ಬೆಂಗಳೂರಿನಲ್ಲಿ ಕೊಡಿ ಅಂತ ಹೇಳಿ ಕೇಳ್ಬೋದು. ಯಾಕೆಂದ್ರೆ ಟ್ರಯಲ್ ಶುರುವಾಗಿದೆ, ಅದರಲ್ಲಿ ಆ ಸಂದರ್ಭದಲ್ಲಿ ಆರೋಪಿಗಳನ್ನ ಪದೇ ಪದೇ ಬೇರೆ ಜಿಲ್ಲೆಗಳಿಂದ ಕರ್ಕೊಂಡು ಬರುವಂತಹದ್ದು ಒಂದಷ್ಟು ಸಮಸ್ಯೆ ಆಗಬಹುದು. ಅದರಿಂದ ಅಂತಹ ಸಮಸ್ಯೆಗಳನ್ನ ಆಗಬಾರ್ದು ಅನ್ನುವಂಥದ್ದಾದ್ರೆ ಎಲ್ಲ ಆರೋಪಿಗಳನ್ನ ಪರಪ್ಪನಗರ ಜೈಲಿನಲ್ಲಿ ಇಡಿ ಅಂತೇಳಿ ಕೇಳುವಂತ ಸಾಧ್ಯತೆಗಳು ಕೂಡ ಇರುವಂತಹದ್ದು. ಸೊ ಹಾಗಾಗಿ ಒಂದು ವೇಳೆ ಏನಾದ್ರೂ ಆ ರೀತಿ ಮನವಿ ಮಾಡಿದ್ದೇ ಆದಲ್ಲಿ, ಆ ರೀತಿ ಆರ್ಗ್ಯುಮೆಂಟ್ ಮಾಡಿದ್ದೇ ಆದಲ್ಲಿ ನ್ಯಾಯಾಧೀಶರು ಒಂದು ಮುಂದಿನ ಕ್ರಮವನ್ನು ತೆಗೆದುಕೊಳ್ತಾರೆ. ಒಂದು ವೇಳೆ ಏನಾದ್ರೆ ಯಾವುದೇ ಸರ್ಕಾರಿ ಪರ ವಕೀಲರಾಗ್ಲಿ ಅಥವಾ ಪೊಲೀಸರಾಗ್ಲಿ ಆರೋಪಿಗಳ ಪರ ವಕೀಲರು ಯಾವುದೇ ರೀತಿಯಾದಂಥ ಮನವಿಯನ್ನು ಮಾಡದೇ ಇದ್ರೆ ಯಾವ ಯಾವ ಜೈಲಿನಿಂದ ಆರೋಪಿಗಳು ರಿಲೀಸ್ ಆಗಿದ್ರು ಅದೇ ಜೈಲುಗಳಿಗೆ ವಾಪಸ್ ಹೋಗಬೇಕು ಅನ್ನುವಂಥ ಆದೇಶ ಬರುವಂತ ಸಾಧ್ಯತೆಗಳಿರುವಂತಹದ್ದು. ಶ್ವೇತಾ, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಪೊಲೀಸರು ಒಂದು ಇನ್ವೆಸ್ಟಿಗೇಷನ್ ನೋಡಿದ್ರೆ ಒಂದು ಒಂದು ಅದ್ಭುತವಾದಂಥ ಇನ್ವೆಸ್ಟಿಗೇಷನ್ ಇದರಲ್ಲಿ ಮಾಡಿದ್ರು. ರೇಣುಕಾಸ್ವಾಮಿ ಅಂದ್ರೆ ಒಂದು ಮೃತದೇಹ ಒಂದು ಯಾವುದೇ ಅಪರಿಚಿತ ದೇಹದಂತೆ ಸಿಕ್ಕಿದ ನಂತರ ಮ ನಡೆಸಿದಂಥ ತನಿಖೆ ಇದೆಯಲ್ಲ, ಅದರಲ್ಲಿ ಸಾಕಷ್ಟು ಒಂದು ಮೆಚ್ಚುಗೆಗೆ ಕಾರಣ ಆಗಿತ್ತು. ಅದರಲ್ಲಿ ವಿಶೇಷವಾಗಿ ಈ ಪ್ರಕರಣಕ್ಕೆ ಒಬ್ಬರು ಎಸ್ ಪಿ ಪಿ ಆಗಿ ಪ್ರಸನ್ನಕುಮಾರ್ ನೇಮಕ ಆಗ್ತಾರೆ. ಸೊ ಅದಾದ ನಂತರ ಇನ್ವೆಸ್ಟಿಗೇಷನ್ ಆರಂಭದಲ್ಲೇ ಇರೋದ್ರಿಂದ ಅವರು ಎನ್ I A ಅಲ್ಲಿ ಒಂದು ಸಾಕಷ್ಟು ತನಿಖೆಯನ್ನು ನೋಡಿದ್ರಿಂದ ಒಂದ್ ರೀತಿ ಎನ್ I A ಸ್ಟೈಲ್ನಲ್ಲಿ ಈ ಪ್ರಕರಣದ ತನಿಖೆ ನಡೆಯುತ್ತೆ. ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ಗಳಾಗಲಿ, ಸೈಂಟಿಫಿಕ್ ಎವಿಡೆನ್ಸ್ಗಳಾಗಲಿ, ಮತ್ತೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನ ಇದರಲ್ಲಿ ಒಂದು ಏನೋ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಾದಂಥ ಚಾಣಾಕ್ಷತನದಿಂದ ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚಿನ ಪುಟಗಳ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಲಾಗಿರುವಂಥದ್ದು. ಅದರಲ್ಲಿ ಸಾಕಷ್ಟು ಸಾಕ್ಷಿಗಳನ್ನ ಹಾಕಿದ್ದು. ಆ ಎಲ್ಲ ಸಾಕ್ಷಿಗಳಿದ್ರು ಕೂಡ ಹೈಕೋರ್ಟ್ ಎಲ್ಲ ಒಂದ್ ಕಡೆ ಆ ಸಾಕ್ಷಿಗಳನ್ನ ಗಮನ ತೆಗೆದುಕೊಳ್ಳದೆ ಅಥವಾ ಅವನ್ನ ಅವನ್ನ ನೋಡದೆ ಎಲ್ಲ ಒಂದ್ ಕಡೆ ಒಂದು ಮೆಕ್ಯಾನಿಕಲ್ ಆಗಿ ಏನೋ ಜೆ ಬೇಲನ್ನು ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಕೋಲನ್ನು ಕೊಟ್ಟಿದೆ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟೇ ಒಂದು ಏನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು. ಇವತ್ತು ಸುಪ್ರೀಂ ಕೋರ್ಟ್ ಬೇಲನ್ನು ಕೊಡುವಂಥ ಸಂದರ್ಭದಲ್ಲಿ ಈ ಪ್ರಕರಣ ಇಡೀ ದೇಶಕ್ಕೆ ಮಾದರಿ ಆಗಬೇಕು ಅನ್ನುವಂಥದ್ದು. ಯಾವುದೇ ಆರೋಪಿ ಎಷ್ಟೇ ದೊಡ್ಡವನಾದರೂ ಎಷ್ಟೇ ಪ್ರಭಾವಿಶಾಲಿ ಆದರೂ ಕೂಡ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಹಾಗಾಗಿ ಈ ಪ್ರಕರಣದಲ್ಲಿ ಬೇಲ್ ಕೊಟ್ಟಿದ್ದು ಸರಿಯಲ್ಲ, ಹಾಗಾಗಿ ಆರೋಪಿಗಳನ್ನ ಜೈಲಿಗೆ ಕಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ವಿಸ್ತೃತವಾದ ಆದೇಶವನ್ನು ಬರ್ತಿದೆ. ಮತ್ತೆ ಜೊತೆಗೆ ಜೈಲಿನಲ್ಲಿ ಕೂಡ ಅವ್ರ ಮುಂದೆ ಹೇಗಿರಬೇಕು ಅನ್ನುವಂಥದ್ದು, ಮತ್ತೆ ಈ ಹಿಂದೆ ಇದ್ದಂಥದ್ದು ಸರಿಯಲ್ಲ, ರಾಜಾತಿಥ್ಯ ಕೊಟ್ಟದ್ದು ಸರಿಯಲ್ಲ, ಮುಂದೆ ಕೂಡ ರಾಜಾತಿಥ್ಯವನ್ನ ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಆದೇಶವನ್ನ ಅದರಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಈಗೇನು ಒಟ್ಟು ಏಳು ಜನ ಆರೋಪಿಗಳ ಬೇಲ್ ರದ್ದಾಗಿದೆ. ಅದರಲ್ಲಿ ಐದು ಜನರನ್ನು ಮಾತ್ರ ಅಂದ್ರೆ ತಕ್ಷಣಕ್ಕೆ ಸಿಗುವಂತವ್ರನ್ನೇನಿದ್ದಾರೆ ಅವರನ್ನ ಏನೋ ಈಗಾಗಲೇ ವಶಕ್ಕೆ ಪಡ್ಕೊಂಡಿರುವಂತ ಇನ್ನು ಇಬ್ಬರು ಆರೋಪಿಗಳಿದ್ದಾರೆ. ಚಿತ್ರದುರ್ಗದಿಂದ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾ ಇರುವಂತ ಜಗದೀಶ್ ಅನುಕುಮಾರ್ ಏನಿದ್ದಾರೆ ಅವರನ್ನ ಬೆಂಗಳೂರಿಗೆ ಕರ್ಕೊಂಡ್ ಬರ್ಲಿಕ್ಕೆ ಒಂದಷ್ಟು ಸಮಯ ಹಿಡಿಯುತ್ತೆ. ಇನ್ನೊಂದು ಈಗಾಗಲೇ ಐದು ಗಂಟೆಗೆ ಹೊರಟಿದ್ದಾರೆ. ಸೊ ಇನ್ನೊಂದು ಎರಡು ಗಂಟೆಗಳ ಸಮಯ ಆಗ್ಬೋದು, ಒಂದು ಎಂಟು ಎಂಟೂವರೆ ಆಗ್ಬೋದು. ಅದಾದ ನಂತರ ಅವ್ರನ್ನ ಪ್ರತ್ಯೇಕವಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಎಷ್ಟೇ ಇದ್ರು ಎಷ್ಟೇ ಹೊತ್ತಾದ್ರೂ ಕೂಡ ಇವತ್ತು ರಾತ್ರಿ ಏಳು ಜನ ಆರೋಪಿಗಳು ಜೈಲು ಸೇರುವಂತದ್ದು ಖಚಿತ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅಷ್ಟೇ ಕಡ್ಡಿ ಅಂದ್ರೆ ಖಚಿತವಾಗಿ ಹೇಳಿದೆ, ಫೋರ್ತ್ ವಿತ್ ಇಮ್ಮಿಡಿಯೇಟ್ ಎಲ್ಲ ಆರೋಪಿಗಳನ್ನ ವಶಕ್ಕೆ ಪಡೆದು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ನೀಡಬೇಕು, ಅದು ಅವರನ್ನ ಅವ್ರನ್ನ ಆ ಬೇಲನ್ನು ರದ್ದು ಮಾಡಿ ಮಾಡಿರುವಂತಹದ್ದು ಅನ್ನೋದನ್ನ ಆದೇಶವನ್ನು ಮಾಡಿರೋದ್ರಿಂದ ಸೊ ಪೊಲೀಸರು ಕೂಡ ಅಷ್ಟೇ ತ್ವರಿತಗತಿಯ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ.
Okay.
ಈ ಸ ಈ ಸಂದರ್ಭದಲ್ಲಿ ಇಲ್ಲಿ ಕೋರಮಂಗಲದಲ್ಲಿ ಎನ್ ಜಿ ವಿ ಸುತ್ತಮುತ್ತಲೂ ಕೂಡ ಯಾವುದೇ ರೀತಿಯಾದಂಥ ಒಂದು ಗೊಂದಲಕ್ಕೆ ಕಾರಣ ಆಗಬಾರ್ದು ಒಂದು ನಿಟ್ಟಿನಲ್ಲಿ ಈ ಒಂದು ಭಾಗದ ಪೊಲೀಸರು ಕೂಡ ಸಾಕಷ್ಟು ಭದ್ರತೆಯನ್ನು ಈಗಾಗಲೇ ಮಾಡ್ಕೊಂಡಿರುವಂತಹದ್ದು. ಶ್ವೇತಾ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.